ಅದ್ಭುತವಾದ ಅತಿಶಯವಾದ ದೇವರ ಬಗ್ಗೆ ಅದ್ಭುತವಾಗಿ ಬರೆದಿರುವ ಕೀರ್ತನೆಗಾರನು. ನಾನು ಎಲ್ಲಿಯೂ ಕೇಳದ, ಎಲ್ಲಿಯೂ ಅರಿಯದ, ಎಲ್ಲಿಯೂ ತಿಳ್ಕೊಳ್ಳದ ಒಂದು ಮಹಾ ಅದ್ಭುತವಾದ ದೇವರ ಆ ಶಕ್ತಿ, ಅತಿಶಯ ಮತ್ತೆ ಮನುಷ್ಯನ ಮೇಲೆ ಆತನಿಗಿರುವಂಥ ಅಪಾರವಾದ ಪ್ರೀತಿಯ ಬಗ್ಗೆ ಅದ್ಭುತ ಸಾಲುಗಳನ್ನು ಬರೆದಂಥ ಕೀರ್ತನೆಗಾರನು. ಸತ್ಯವೇದದಲ್ಲಿ ಕೀರ್ತನೆ 113:7ನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ: ಆತನು ದೀನರನ್ನು ಧೂಳಿಯಿಂದ ಎಬ್ಬಿಸಿ ಬಡವರನ್ನು ತಿಪ್ಪೆಯಿಂದ ಎತ್ತುತ್ತಾನೆ. ಎಂಥ ಅತಿಶಯವಾದಂಥದ್ದು! ದೀನರ ಬಗ್ಗೆ ಮಾತ್ರವಲ್ಲದೆ ಬಡವರ ಬಗ್ಗೆ ಆಕಾಶದ ಉನ್ನತ ಶಿಖರದ ಮೇಲೆ ಕುಳಿತಿರುವಂಥ, ಸಿಂಹಾಸನದ ಮೇಲೆ ರಾಜನಾಗಿ ಕುಳಿತಿರುವಂಥ ಅದ್ಭುತವಾದ ದೇವರ ಆಲೋಚನೆಗಳು, ಅತಿಶಯವಾದ ಆಲೋಚನೆಗಳು ಎಷ್ಟು ಪ್ರಾಮುಖ್ಯವಾದವುಗಳು, ಎಷ್ಟು ಅದ್ಭುತವಾದವುಗಳು, ವರ್ಣಿಸಲು ಅಶಕ್ಯವಾದದ್ದು. ನೀವೇನಾದರೂ ತಿಪ್ಪೆಯಲ್ಲಿ ಬಿದ್ದಿದ್ದೀರಾ? ನಿಮ್ಮ ಜೀವಿತದಲ್ಲಿ ಎಲ್ಲಿಯಾದರೂ ಕೆಳಗಿನ ಸ್ಥಾನದಲ್ಲಿ ಬಿದ್ದಿದ್ದೀರಾ? ಭಯಪಡಬೇಡ್ರಿ. ಆ ಪರಾತ್ಪರನಾದ ದೇವರು ಮಾತನಾಡ್ತಾ ಇದ್ದಾನೆ. ದೀನರನ್ನ ಆತನು ಧೂಳಿನಿಂದ ಎಬ್ಬಿಸಿ. ಧೂಳು ನಿನ್ನ ಜೀವಿತವಾಗಿದೆಯಾ? ಎಲ್ಲ ಧೂಳಾಗಿ ಹೋಗಿದೆಯಾ? ಎಲ್ಲ ನೆಲಸಮವಾಗಿ ಹೋಗಿದೆಯಾ? ಜೀವಿತ ನೆಲಸಮವಾಗಿದ್ರೂ ಪರವಾಗಿಲ್ಲ, ಏನು ಉಳಿದಿಲ್ಲ, ಎಲ್ಲ ಧೂಳು. ಕುಟುಂಬ ಜೀವಿತ ನಿರ್ನಾಮವಾಗಿ ಹೋಗಿದೆಯಾ? ಧೂಳಾಗಿ ಹೋಗಿದೆಯಾ? ನಿನ್ನ ಕೆಲಸದ ಸ್ಥಳದಲ್ಲಿ ಎಲ್ಲ ಧೂಳಾಗಿ ಹೋಗಿದೆ, ನಿನಗೇನೂ ಸಿಗ್ತಾ ಇಲ್ಲ. ಧೂಳು ಅಂತಂದ್ರೆ nothing is there, everything smashed, ಎಲ್ಲವೂ ಕೂಡ ನಚುಕಲ್ಪಟ್ಟಿದೆ, ಎಲ್ಲವೂ ಕೂಡ ತಿರುಚಲ್ಪಟ್ಟಿದೆ, ಎಲ್ಲವೂ ಕೂಡ ಕ್ರಶ್ ಆಗಿ ಹೋಗಿದೆ ಎಂಬುದಾಗಿ ಭಯಪಡ್ತಾ ಇದೆಯಾ? ಧೂಳಾಗಿದೆ ಇವತ್ತಿನ ಜೀವಿತ. ನಿನ್ನ ಬಿಸ್ನೆಸ್ ಧೂಳಾಗಿದೆಯಾ? ನಿನ್ನ ಸೇವೆನಲ್ಲಿ ಧೂಳಿನ ಪರಿಸ್ಥಿತಿ ಇದೆಯಾ? ಆರಾಧಿಸಲಿಕ್ಕೆ ಸ್ಥಳ ಇಲ್ಲದೆ, ಸ್ತುತಿ ಮಾಡಲಿಕ್ಕೆ ಸ್ಥಳ ಇಲ್ಲದೆ, ವಿಶ್ವಾಸಿಗಳನ್ನಿಟ್ಕೊಂಡು ಫಸ್ಟ್ ಕಷ್ಟಪಡ್ತಾ ಇದೆಯಾ? ಪ್ರಯಾಸ ಪಡ್ತಾ ಇದ್ದೀರಾ? ಭಯಪಡಬೇಡ್ರಿ. ಯಾವ ಪರಿಸ್ಥಿತಿ, ಯಾವ ಸ್ಥಿತಿ, ಯಾವ ಸನ್ನಿವೇಶದಲ್ಲಿ ನೀವು ಧೂಳಾಗಿ ಹೋಗಿದ್ದೀರಿ, ಭಯಪಡಬೇಡ್ರಿ. ಅವತ್ತು ಯೆರೂಸಲೇಮ್ ಪಟ್ಟಣ ಸುಟ್ಟು ಕೊರಕಲಾಗಿ ಧೂಳಾಗಿ ಹೋಗಿತ್ತು. ನೆಹೇಮಿಯನನ್ನ ದೇವರು ಎಬ್ಬಿಸಿದ್ರು. ನೆಹೇಮಿಯನು ಹೋಗಿ ತಿರುಗಿ ಕಟ್ಟಿದ. ಎದುರಾಳಿಗಳೊಡನೆ ಎದುರಾಳಿಗಳೊಡನೆ ಗೆದ್ದು ಉನ್ನತವಾಗಿ ಗೋಡೆಗಳನ್ನ ಕಟ್ಟಿದ. ನಿಮ್ಮ ಜೀವಿತವನ್ನು ಕೂಡ ಎಲ್ಲಿ ಧೂಳಾಗಿದೆಯೋ, ಯಾವ ಸ್ಥಳದಲ್ಲಿ ಧೂಳಾಗಿದೆಯೋ, ಯಾವ ಆತ್ಮಿಕ ಜೀವಿತದಲ್ಲಿ ಧೂಳಾಗಿದೆಯೋ, ಯಾವ ಕೆಲಸದಲ್ಲಿ ಧೂಳಾಗಿದೆಯೋ, ಯಾವ ಬಿಸ್ನೆಸ್ನಲ್ಲಿ ಧೂಳಾಗಿದೆಯೋ, ಭಯಪಡಬೇಡ. ಆ ಧೂಳಿನಲ್ಲಿ ನಿಂತು ಕರ್ತನು ಪರಾತ್ಪರನಾದ ದೇವರನ್ನು ಸ್ತುತಿಸು, ಸೃಷ್ಟಿಕರ್ತನನ್ನು ಆರಾಧಿಸು. ಆ ಧೂಳಿನಿಂದಲೇ ಕರ್ತನು ನಿನ್ನನ್ನು ಕಟ್ಟುವನು, ನಿನ್ನ ಜೀವಿತವನ್ನು ಕಟ್ಟುವನು. ನಿನಗೊಬ್ಬ ನೆಹೇಮಿಯನಿದ್ದಾನೆ, ಆತನೇ ಪರಾತ್ಪರನಾದ ದೇವರು. ಆತನು ನಿನ್ನ ಮೇಲೆ ಎಷ್ಟೊಂದು ಪ್ರೀತಿಯನ್ನಿಟ್ಟಿದ್ದಾನೆ, ಎಷ್ಟೊಂದು ದಯೆಯನ್ನಿಟ್ಟಿದ್ದಾನೆ, ಎಷ್ಟು ಕನಿಕರವನ್ನಿಟ್ಟಿದ್ದಾನೆ. ನಿನ್ನನ್ನು ಕಟ್ಟದೆ ಆತನು ಬಿಡೋದಿಲ್ಲ. ನಿನ್ನ ಕಟ್ಟಿ ಬಲಪಡಿಸಿ ಎಬ್ಬಿಸ್ತಾನೆ. ತಿಪ್ಪೆಯಲ್ಲಿ ಬಿದ್ದಿದ್ದೀರಾ ಇವತ್ತು? ತಿಪ್ಪೆ ಅಂದರೆ ಯಾರಿಗೂ ಬೇಡವಾದದ್ದು, ಯಾರು ಇಷ್ಟಪಡದೆ ಇರುವಂಥದ್ದು, ಯಾರ ಗಮನವೂ ಆ ಕಡೆ ಹೋಗೋದಿಲ್ಲ, ಅದು ತುಚ್ಛೀಕರಿಸಲ್ಪಟ್ಟಂಥದ್ದು. ಅದನ್ನು ಎಲ್ಲರೂ ಕೂಡ ಊರಿನ ಹೊರಗಡೆ ಹಾಕಿರ್ತಾರೆ. ಅದೇ ರೀತಿ ನಿಮ್ಮ ಜೀವಿತ ಆಗಿದೆಯಾ? ತುಚ್ಛೀಕರಿಸಲ್ಪಟ್ಟಿದ್ದೀರಾ? ನಿರಾಕರಿಸಲ್ಪಟ್ಟಿದ್ದೀರಾ? ದೂರ ತಳ್ಳಲ್ಪಟ್ಟಿದ್ದೀರಾ? ಸಂಬಂಧಿಕರಿಂದ ದೂರ ತಳ್ಳಲ್ಪಟ್ಟಿದ್ದೀರಾ? ಆಶೀರ್ವಾದಗಳಿಂದ ದೂರ ತಳ್ಳಲ್ಪಟ್ಟಿದ್ದೀರಾ? ಊರಿನ ಹೊರಗಡೆ ಇದ್ದೀರಾ? ಆ ರೀತಿಯಾದಂಥ ಬದುಕ, ಆ ರೀತಿಯಾದಂಥ ತ್ಯಜಿಸಲ್ಪಟ್ಟಂಥ ಜೀವಿತವ? ಭಯಪಡಬೇಡ್ರಿ. ದೇವರು ನಿಮ್ಮನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸುವನು, ರಾಜರುಗಳ ಮಧ್ಯದಲ್ಲಿ ಕೂರಿಸುವನು, ಮಹಿಮೆಯ ಸಿಂಹಾಸನದ ಮೇಲೆ ಕುಳ್ಳಿರಿಸುವನು, ಮಹಿಮಾ ಆಶೀರ್ವಾದಗಳನ್ನು ಕೊಡುವನು. ನೀವು ದೊಡ್ಡ ಸ್ಥಾನಕ್ಕೆ ಬರುವಿರಿ, ಆಶೀರ್ವದಿಸಲ್ಪಟ್ಟ ಸ್ಥಾನಕ್ಕೆ ಬರುವಿರಿ, ಉನ್ನತ ಪೊಸಿಷನ್ಸ್ಗೆ ಬರುವಿರಿ. ಕರ್ತನು ಆ ರೀತಿಯಾದಂಥ ಅದ್ಭುತವಾದ ಜೀವಿತವನ್ನು ನಿಮಗೆ ಕೊಡುವನು. ತಿಪ್ಪೆ ದುರ್ವಾಸನೆಯುಳ್ಳಂಥದ್ದು. ಅಂಥ ದುರ್ವಾಸನೆಯುಳ್ಳವರಾಗಿದ್ದೀರಾ, ಜನರಿಗೆ ಬೇಡವಾಗಿದ್ದೀರಾ, ಕುಟುಂಬದವರಿಗೆ ಬೇಡವಾಗಿದ್ದೀರಾ, ಯಾರಿಗೂ ಬೇಡವಾದಂಥ ಪರಿಸ್ಥಿತಿಯ ಬೇಡವಾದ ನಿನ್ನನ್ನು ಕರ್ತನು ತೆಗೆದು ಆಶೀರ್ವದಿಸ್ತಾನೆ, ನಿನ್ನನ್ನು ಉನ್ನತ ಸ್ಥಿತಿಗೇರಿಸ್ತಾನೆ. ಭಯಪಡಬೇಡ, ನಿರಾಶನಾಗಬೇಡ. ದೇವರನ್ನೇ ದೃಷ್ಟಿಸು, ದೇವರನ್ನು ನೋಡು. ಆತನು ಖಂಡಿತವಾಗಲೂ ನಿನ್ನನ್ನು ಕಟ್ಟುವನು, ಜೀವಿತವನ್ನು ಕಟ್ಟುವನು, ನಿನ್ನ ಬದುಕನ್ನು ಕಟ್ಟುವನು, ನಿನ್ನ ಪರಿಸ್ಥಿತಿಯನ್ನು ಬದಲಾಯಿಸುವನು. ನಿರೀಕ್ಷೆಯಿಂದಿರು, ಸೋತು ನಿಲ್ಲಬೇಡ. ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ದೂರ ಹೋಗಬೇಡ. ದೇವ್ರ ಮೇಲೆ ನಂಬಿಕೆ ಬಿಟ್ಟು ಹಿಂಜಾರಿ ಹೋಗಬೇಡ. ದೇವ್ರ ಮೇಲೆ ನಂಬಿಕೆ ಇಡು, ದೇವರ ಬಳಿ ಬಾ. ಆತನು ಖಂಡಿತ ನಿನ್ನ ಜೀವಿತವನ್ನು ಕಟ್ತಾನೆ, ನಿನ್ನನ್ನು ಆಶೀರ್ವದಿಸ್ತಾನೆ, ಮುಂದೆ ನಡೆಸ್ತಾನೆ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ. God bless you.